ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ನಾವು ನಿಮ್ಮ ಪ್ರೀತಿಯ ಸಂಜು. ಇವತ್ತು ನಾನು ಹೊರಟಿರೋದು ಬೆಂಗಳೂರಿಗೆ. ಬೆಂಗಳೂರಲ್ಲಿ ಒಂದು 3 ದಿನ ಶಬರಿಮಲೆ ಹೋಗುವಂಥದ್ದು. ನಮ್ಮ ಅಣ್ಣ ಶಬರಿಮಲೆ ಹೋಗ್ತಾಯಿದ್ರು. ಅಲ್ಲಿಗೆ ಅವರಿಗೆ ಅಡುಗೆಗೆ ಮಾಡಿಕೊಡ್ಲಿಕ್ಕೆ ಅವರಿಗೆ ಹೆಲ್ಪಿಂಗ್ ಆಗಿ ಹೋಗ್ತಾಯಿದ್ದೀನಿ ನಾನು. ನಮ್ಮ ಅಣ್ಣನೇ ಬಸ್ ಬುಕ್ ಮಾಡಿದರು, ಸುಗಮ ಬಸ್ಸು. ಸುಗಮ ಬಸ್ನಲ್ಲಿ ಸೀದಾ ಅಪ್ಪರ್ ಸೀಟು ಬುಕ್ ಮಾಡಿದರು. ಅಪ್ಪರ್ ಸೀಟ್ ಬುಕ್ ಮಾಡಿ ಸೀದಾ ಸೀದಾ ಒಂದು 8:30ಗೆ ಅಂತ ಬಂದೆ. 8:30ಗೆ ಬಸ್ ಬಂದಿರಲಿಲ್ಲ. ಸೀದಾ ಮತ್ತೆ ರಿಟರ್ನ್ ದೇವಂಗೆ ಹೋಗಿ ಮತ್ತೆ ಬಂದೆ. 9:30ಗಿತ್ತು ಬಸ್ಸು. ಆದರೂ ಸ್ವಲ್ಪ ಲೇಟ್ ಆಯಿತು. 9:30 ಬಸ್ಸಿಗೆ ಅಲ್ಲಿಂದ ನನ್ನ ಜರ್ನಿ ಸ್ಟಾರ್ಟ್ ಆಯಿತು. ಅದಾದಮೇಲೆ ರಾತ್ರಿ 1:30ಗೆ ಎಲ್ಲೋ ಒಂದು ಕಡೆ ಸ್ಟಾಪ್ ಕೊಟ್ಟರು. ಅಲ್ಲಿ ಹೋಗಿ ಸ್ವಲ್ಪ ಟೀ ಬಂದು ತಿನ್ಕೊಂಡು ಸೀದಾ ಅಲ್ಲಿಂದ ನೆಕ್ಸ್ಟ್ ನಾನು ಇಳಿದಿದ್ದು ಬನಶಂಕರಿ ಸ್ಟಾಪಲ್ಲಿ. ಬನಶಂಕರಿ ಸ್ಟಾಪಲ್ಲಿ ಇಳಿದು ಸೀದಾ BMTC bus ಹತ್ಕೊಂಡು ಅಲ್ಲಿಂದ ಹೊರಟೆ. ಹಾಗೂ ಅಲ್ಲೇ ಹೊರಗಡೆ ಸಂತೆನೂ ಆಗ್ತಾಯಿತ್ತು. ಹೊರಗಡೆ ತರಕಾರಿಗಳನ್ನ ವ್ಯಾಪಾರ ಮಾಡ್ಕೊತಿದ್ರು. ಅದನ್ನು ಸೀದಾ ನೋಡ್ಕೊತ ಸೀದಾ ನಾನು ಹಾಗೆ ಮುಂದೋದೆ. ನೆಕ್ಸ್ಟ್ ಇಳ್ದಿದ್ದು ನಾನು ಹಾರೋಹಳ್ಳಿ ಸ್ಟಾಪಲ್ಲಿ ಇಳಿದೆ. ಅಲ್ಲಿಂದ ಸೀದಾ ನಾನು ಹಾಗೆ ಸೀದಾ ಬಸ್ ಸ್ಟ್ಯಾಂಡ್ ಒಳಗೆ ಹೋದೆ. ಬೆಳಗ್ಗೆ ಮುಂಚೆ ಅಲ್ವಾ, ಸ್ವಲ್ಪ ನಿದ್ದೆನೂ ಬರ್ತಾಯಿತ್ತು. ಹಾಗಾಗಿ ಸೀದಾ ಡೈರೆಕ್ಟು ಇನ್ನೊಂದು ಸ್ವಲ್ಪ ಹೊತ್ತಿದ್ದು ಅಣ್ಣ ಬರ್ತೀನಿ ಅಂದರು. ಸ್ವಲ್ಪ ವೆಯ್ಟ್ ಮಾಡ್ತಾಯಿದ್ದೆ. ಅಷ್ಟರೊಳಗೆ ಒಂದು ಸೀದಾ ಟೀ ಕುಡಿಯೋಣ ಅಂತ ಹೇಳಿದ್ದೆ. ಸೀದಾ ಟೀ ಶಾಪಿಗೆ ಹೋದೆ. ಆ ಟೀ ಶಾಪಲ್ಲಿ ಟೀ ಕುಡಿದೆ. ಸಿಕ್ಕಾಪಟ್ಟೆ ಸ್ವೀಟ್ ಹಾಕಿದ್ದ, ಕುಡಿಯೋಕ್ಕೆ ಆಗಿಲ್ಲ. ಆದರೂ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಕುಡಿದೆ. ಆದರೂ ಆಗಿಲ್ಲ ಕುಡಿಯೋಕ್ಕೆ. ಅದಾದಮೇಲೆ ಮತ್ತೆ ನೆಕ್ಸ್ಟ್ ಬೇರೆ ಅಂಗಡಿ ಹೋಗಿ ಕುಡಿದೆ. ಅಷ್ಟೊತ್ತಿಗಾಗಲೇ ನಮ್ಮ ಅಣ್ಣನೂ ಕೂಡ ಬಂದರು. ಅವರು ಮಾಲೆ ಹಾಕಿದರು. ಸೀದಾ ಅವ್ರ ಕಾರಲ್ಲೇ ಕೂತ್ಕೊಂಡೆ. ಅವ್ರ ಕಾರಲ್ಲಿ ಕೂತ್ಕೊಂಡು ಸೀದಾ ಅವ್ರ ರೂಮಿಗೆ ಹೋಗೋಣ, ರೂಮಿಗೆ ಹೋಗಿ ಫ್ರೆಶ್ ಅಪ್ ಆಗಿ ನೆಕ್ಸ್ಟ್ ಅಲ್ಲಿಂದ ನೆಕ್ಸ್ಟ್ ಪೆಂಡಲಿಗೆ ಹೋಗೋಣ ಅಂತ ಹೇಳಿ ಹೊರಟೆ. ಅಲ್ಲಿಂದ ಸೀದಾ ಹೋಗಿದ್ದು ಡೈರೆಕ್ಟ್ ನಮ್ಮ ಅಣ್ಣನ ರೂಮಿಗೆ. ಇದೇ ನಮ್ಮ ಅಣ್ಣನ ಇರೋ ರೂಮು. ಸೀದಾ ಸ್ಟೆಪ್ಸ್ ಹತ್ಕೊಂಡು ಸೀದಾ ಅಣ್ಣನ ರೂಮಿಗೆ ಹೋಗಿದೆ. ಅಲ್ಲಿನೂ ಹೋಗಿ ಅಲ್ಲೊಬ್ಬರು ಅಣ್ಣ ಇದ್ದರು, ಅವ್ರನ್ನೂ ಕೂಡ ಮಾತಾಡಿಸಿ ಇನ್ನೇನು ಫ್ರೆಶ್ ಆಗಿ ನೆಕ್ಸ್ಟ್ ಹೊರಡೋಣ ಅಂತ ಹೇಳಿ ಸೀದಾ ಬ್ರಷ್ ಮಾಡಿದೆ. ಬ್ರಷ್ ಮಾಡಿ ಸೀದಾ ಹಾಗೆ ಫ್ರೆಶ್ ಅಪ್ ಆದೆ ಸ್ವಲ್ಪ. ನಮ್ಮ ಸಕಲ ನಿತ್ಯಕರ್ಮಗಳನ್ನ ಮುಗಿಸ್ಕೊಂಡು ಸೀದಾ ನಾನು, ವ್ಯೂ ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಮೇಲ್ಗಡೆ ಟಾಪಲ್ಲಿ. ಸೀದಾ ಟಾಪಿಗೆ ಹೋಗಿ ಹಾಗೆ ಒಂದೆರಡು ಕ್ಲಿಪ್ ವೀಡಿಯೋಗಳನ್ನೂ ಮಾಡ್ಕೊಂಡು ಹಾಗೆ ಒಂದೆರಡು ಫೋಟೋಗಳನ್ನೂ ಕೂಡ ತಕ್ಕೊಂಡೆ. ಇನ್ನೇನು ಮಾಡೋದು ನೆಕ್ಸ್ಟ್, ಇನ್ನೇನು ಕೆಲಸನೂ ಇರಲಿಲ್ಲ. ಸಂಜೆ 3 ಗಂಟೆಗೇನೋ ಹೊರಡ್ತೀನಿ ಅಂದಿದ್ರು. ಅಲ್ಲಿ ತನಕ ಏನಾದ್ರು ಮಾಡಬೇಕಲ್ಲ ಅಂತ ಹೇಳಿ ಸೀದಾ ಮೇಲ್ಗಡೆ ಹೋಗಿ ನೋಡಿ ಎಷ್ಟು ನೀಟಾಗಿ ಕಾಣ್ತಾ ಇದೆ ಅಂದರೆ ಎಲ್ಲಿ ಕಣ್ಣು ಹಾಯಿಸ್ತಲ್ಲ ಬೆಂಗಳೂರು. ಬೆಂಗಳೂರಲ್ಲಿ ಬರೀ ಮನೆಗಳೇ ಇದ್ದಾವೆ. ಎಲ್ಲಿ ನೋಡ್ರು ಬಿಲ್ಡಿಂಗ್, ಎಲ್ಲಿ ನೋಡ್ರು ಬಿಲ್ಡಿಂಗ್. ಅದಾದಮೇಲೆ ಸೀದಾ ಅಣ್ಣನ ಇನ್ನೊಂದು ರೂಮ್ ಇತ್ತು ಕೆಳಗಡೆ. ಸೀದಾ ಅಲ್ಲಿ ಹೋಗಿ ಟೀ ಮಾಡಿ ಕುಡಿಯೋಣ ಬಾ ಅಂತ ಹೇಳಿದ್ರು ಅಣ್ಣ. ಸೀದಾ ಸರಿ ಆಯಿತು ಅಂತ ಹೇಳಿ ಸರಿ ಕೆಳಗಡೆ ಹೋದು ನಾವು. ಕೆಳಗಡೆ ಹೋಗಿ ಸೀದಾ ಟೀ ಮಾಡಿ ಟೀ ಕುಡ್ಕೊಂಡು ಇಲ್ಲಿಂದ ನೆಕ್ಸ್ಟ್ ಅಲ್ಲಿಗೆ ಹೋಗೋಣ ಅಂತ ಹೇಳಿ ಇಲ್ಲಿಗೆ ನಮ್ಮ ವೀಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಪಾರ್ಟ್ 2 ಅಲ್ಲಿ ಸಿಗೋಣ. Day 1 completed, day 2 next ಹಾಕ್ತೀನಿ ವೀಡಿಯೋ ಮತ್ತೆ ಬರುತ್ತೆ. ಒಂದೇ ಲಾಂಗ್ ವೀಡಿಯೋ ಬೇಡ ಅಂತೇಳಿ ಎರಡೆರಡು ಮೀಡಿಯಮ್ ಅಂತ. Please support me, subscribe.